ಟೋನ ಅನ್ಕೊಂಡಿದ್ದೆ ನಿನ್ನ. ಊರ್ ಮುಂದೆ ಎಳ್ಕೊಯ್ತೀನಿ ಬರಗೆ, ಊರ್ ಮುಂದೆ ಕೆಳ್ಕೊಯ್ತೀನಿ ಬಾ. ಎತ್ ಪುಟ್ಟಂದ ಬೀಗ್ರೂಟದ ಮಠ ಸಾರು ಉಂಡು ಹತ್ಕಂಗ್ ಆಡ್ತಾ ಇದೀಯಾ? ಸರಿ ಅದಕ್ಕ ಕಣ ನೀನು. ನಾನು ಯೋನ ಅನ್ಕೊಂಡಿದ್ದೆ. ಗೊತ್ತಿದ್ದ ಸ್ವಲ್ಪ ಅಂತ ಹೋಗಿ ಗೊತ್ತಿನ ಮೈಗೆ ಎಣ್ಣ ಸಾರು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹೆಂಗ್ ಬೈತಿದ್ದಾರೆ ಆಂಟಿ ಅಂತ ಅಂದ್ಬಿಟ್ಟು. ಮಟನ್ ಸಾರು ಜಾಸ್ತಿ ಆಗಿದೆ ಫ್ರೆಂಡ್ಸ್.
I.
ನೋಡಿ ಫ್ರೆಂಡ್ಸ್, ಮತ್ತೆ ಬರ್ತಿದ್ದಾರೆ.
ಯಾರಿಗೆ ಅಂತೀಯ? ಮಲ್ಕೊಂಡಿರಲ್ಲ, ಬಿಟ್ಟು ಬಿಟ್ಟು ಎದ್ದು ಬಾ. ಅದು ಯಾರಿಗೆ ಏನು ಹೇಳಿದೀನಿ ತೋರ್ಸ್ ಬಾ.
ನೋಡಿ ಫ್ರೆಂಡ್ಸ್.
ಏನ್ ನೋಡ್ತಾರೆ ಫ್ರೆಂಡ್ಸು?
ನೋಡಿ ಫ್ರೆಂಡ್ಸ್, ಹೆಂಗ್ ಬೈತಾರೆ ನೋಡಿ ಫ್ರೆಂಡ್ಸ್ ನನ್ಗೆ.
ಕಣ್ಣೀರ್ ನಿಜವಾಗ ಬಂದ್ರೆ ಹಂಗ ಉಗ್ಗಿಗಳು ಸಾರ್ಕೊಂಡೆ ಹಂಗವ. ಐ, ಉಗ್ಳು ಸಾರ್ಕೊಂಡೆ ಇಲ್ಲ.
ನೋಡಿ ಫ್ರೆಂಡ್ಸ್, ಹೆಂಗ್ ಬೈತಾರೆ ನೋಡಿ ಫ್ರೆಂಡ್ಸ್. ಹೊಡಿತವ್ರೆ ಫ್ರೆಂಡ್ಸ್. ಗಾಯ್ಸ್, ಹೊಡಿತವ್ರೆ ಗಾಯ್ಸ್.
ಏನು?
ಈ ಅಮ್ಮನ ಕಮ್ಮಿ ಅಂತ ತಿಳ್ಕೊಬೇಡಿ, ಸಾಮಾನ್ಯದ ಹೆಂಗ್ಸು ಅಂತ ತಿಳ್ಕೊಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಸ್ಕಿ ಹೊಡಿತಿಲ್ಲ ಫ್ರೆಂಡ್ಸ್. ಮುರಿದೋಯ್ತು ಕೈ, ಮುರಿದೋಯ್ತು ಫ್ರೆಂಡ್ಸ್.
ಹಿಂಗೆ.
ನೋಡಿ.
ಹಿಂಗೆ ಹಿಂಗೆ ನಾನು ಮಗ ನೋಡ್ಕೊಳ್ಳಿ ಹಂಗೆ ಹೋಗತ್ತೆ. ಜಿಡ್ ಜಿಡ್ಡು ಗದ್ದ.
ಕ್ರೀಮ್ದು ತೂ ಅಂತೀರಾ?
ಇಲ್ಲ ಇಲ್ಲ, ಇದ್ದಿಂಗೆ ಇಲ್ಲಿಲ್ವಲ್ಲ ಇಲ್ಲಿ.
ಇಲ್ಲಿ ಅಂದ್ರೆ ಇಲ್ಲಿ ತಿಂದಿದ್ದೀನಲ್ಲ ಅದಕ್ಕೇನೋ.
ಇಲ್ಲಿ ಇಲ್ಲಿಲ್ಲ ನೋಡು, ಇಲ್ಲಿಲ್ಲ. ಇಲ್ಲಿ ಬಾಡ ಹೆಸ್ರದ್ದು ಹಿಂಗೆ ಅನ್ಕೊಂಡಿದೀಯಲ್ಲ ಅದಕ್ಕೆ. ನೋಡು ಮುಡ್ಕೆ ಇಲ್ಲೆಲ್ಲ ಇಲ್ಲ. ಇಲ್ಲೇ ಐತೆ ನೋಡು ತಡಿ. ಮೂಗು ಅಂದರೆ ಇಷ್ಟ ಸಂಜೆದು ನನಗೆ. ಕ್ಯೂಟ್ ಐತೆ ಮೂಗು. ಹಿಂಗೆ ಹಿಂಗೆ ಕ್ಯೂಟ್ ಐತೆ, ಚೆನ್ನಾಗೈತೆ ಮೂಗು. ಕೊಡು ಕೈಯ, ಎದ್ದ ತಕೊಂಬ.
ನೋಡಿ ಫ್ರೆಂಡ್ಸ್, ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಮಾತಾಡ್ತಾರೆ ಫ್ರೆಂಡ್ಸ್.
ನಂಗೆ ಹಂಗೆ ಫ್ರೆಂಡ್ಸ್ ಬರೋದು, ನಾನು ಹಂಗೆ ಮಾತಾಡೋದು, ಹಂಗೆ ಮಾತಾಡೋದು ನಾವು.
ಬಿಗ್ರೂಟಿಗೆ ಹೋಯ್ದು, ನಮ್ಮರಲ್ಲಿ ಬಿಗ್ರೂಟ ಆಯಿತು. ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ತೋಟದ ಹತ್ರ ಹೋಗ್ಬೇಕು. ನನಗೂ ನಿದ್ದೆ ಬತ್ತ, ಸುಮ್ಮನೆ ಮನೆ ಕೇಳೋಣ ನಂಗೆ ಆಯ್ತೈತಿ.
ಅಯ್ಯ ಬಾ, ತಕೋಲ್ಲ.
ಬಿಸಿಲು ಬತ್ತ ನಡ್ರಿ ಬೇಗ.
ಬಡಿಗೆ ಬಿಟ್ಬಿಟ್ಟು ಬರ್ತೀನಿ. ಹಿಂಗೆ ಬರೋಣ, ಇದ್ರಲ್ಲೇ ನಡ್ಕೊಂಡು ಹೋದ.
ಆದ್ರೆ ಒಂದು ರೀಲ್ಸ್ ಮಾಡೋ ಬಂದ್ಲಲ್ಲ ಚಿಟ್ಟೆ. ಯಾರ್ದೇ ಇದು?
ಈ ಕರೆಂಟ್ ಇಲ್ವಾ ಅಲ್ಲಿ?
ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಯಾಕೋ ನಾಚ್ಕತಾವಳೆ ಚಿಟ್ಟೆ. ಯಾಕೆ? ಶಾಂತ ಆಂಟಿ ಮಕ್ಳನ್ನ ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರು. ಇವಳು ಚಿಕ್ಕವಳು, ದೊಡ್ಡವನ್ ತೋರ್ಸಕ್ಕೆ ಅವ್ನು ಕ್ಯಾಮ್ರಾಕ್ಕೆ ಬರಲ್ಲ. ಕಾಣ್ದಂಗೆ ಒಂದು ವಿಡಿಯೋ ಮಾಡ್ಬಿಡ್ತೀನಿ ಬಿಡಿ, ನೋಡ್ಕೊಳ್ಳಿರಂತೆ.
ಕಾಫಿ ಬೀಜನಾರ ಬಿಡ್ಸ್ಕೊಂಡ್ರೆ ಆಗೋದು, ಕಾಫಿ ಬೀಜ ಬಂದವೆ. ಅಲ್ಲೇ ಇಲ್ವಾ ತುದಿ? ಅದೇ ಹೆಂಗ್ ಹತ್ತಳುಡು ಕೊಡು. ಅಲ್ಲಾವೆ ತುದಿಲ್ಲ, ಎಟ್ಸಲ್ಲ ಬಿಡು. ನೋಡೆ. ಎಲ್ಲ ಫ್ರೆಂಡ್ಸ್, ಎಮ್ಮೆ ಅಲ್ಲಿ ಕಟ್ಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದು, ಅದೆಲ್ಲ ಬಿಚ್ಕೊಂಡು ಹೊಂಟೋಗ್ಬಿಟ್ಟೈತೆ. ಎಲ್ಲಿ ಅಂತ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೇರೆ ಜೋಳನ ಮೇಯ್ತೈತೆ ಬಂದ್ಬಿಟ್ಟು ಕದ್ದು. ಬಾಯಲ್ಲಿ ಇಟ್ಟಾತ ನಡಿಯತ್ತ, ನಿಮ್ಗೆ ಏನಾಯ್ತತೆ ಫ್ರೆಂಡ್ಸ್? ನೋಡಿ, ಅಲ್ಲಿ ಬೇರೆ ಜೋಳ ಮೇಯಕ್ಕೆ ಬಂದಿದ್ದೀನಿ. ಎಂತ ನನ್ನ ಮಗುಂದಿದು ಈ ಎಮ್ಮೆ. ಸಿಕ್ತು. ಕುತ್ಕೊಳ್ಳೋ ಫಸ್ಟ್ ಹುಡುಕನ.
ಬಟ ಸಾರು ಉಂಡು ಬಂದು ಕೂತಿದೀವಿ ಫ್ರೆಂಡ್ಸ್.
ಈಗ ರೋಡಲ್ಲಿ ಮಟ ಸಾರು ಉಂಡ್ಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಬಂದು ಫ್ರೆಂಡ್ಸ್. ಬಂದ್ರೆ ಫ್ರೆಂಡ್ಸ್, ಇಲ್ಲಿ ಜನಗಳೆಲ್ಲ ತುಂಬಾ ತುಂಬಾ ಜನ ಬರ್ತಿದ್ದಾರೆ ಫ್ರೆಂಡ್ಸ್. ರೀಲ್ಸ್ ಮಾಡಕ್ ಆಗ್ತಿಲ್ಲ ಫ್ರೆಂಡ್ಸ್, ಏನ್ ಮಾಡೋದು ಫ್ರೆಂಡ್ಸ್? ಆಯಲ್ಲ ಅಲ್ವಾ?
ಹಂಗೆ ಬಿಟ್ರನ ನಮ್ಗೌಡ ಆಗ್ಲೇ ದನ ಹಿಡ್ಕಬ ಅನ್ನು ಅಂತ ಹೋದ.
ಬನ್ನಿ.
ಏಯ್ ಇದು ಮಾಡ್ಬೇಡ,
ಆಗಲ್ಲ ಫ್ರೆಂಡ್ಸ್, ತುಂಬಾ
ಕೈ ತೆಗಿಯಮ್ಮ.
ಹೆಂಗ್ ಗೊತ್ತಂಟಿ, ಇವಳು ಬಾವಿಂದ ಇದು ನೀರಿಂದ ತೋರಿಸ್ತಾಳೆ.
ನಾ ಸುಮ್ಮನೆ ಕುತ್ಕೋಬೇಕು, ಕಣ್ಣು ಮುಚ್ಕೋಬೇಕ ಮನ್ಕಂಡಾಗ.
ಅಕ್ಕ, ಒಂಚೂರು ಹಿಂದಕ್ಕೆ ಹೋಗಕ್ಕ ನೀವು.
ಅಡ್ಡಾಡ ಮಾಡಿ
ಹೌದು ಹೌದು
ಏನೋ ಮಾಡ್ತಾರೆ ಅನ್ನಂಗ್ ಆಡ್ತೈತಲ್ಲ ಆಂಟಿ ಇದು.
ಬುಡ ಯಾಕಾಗಿದೆ?
ಆಂಟಿ ಏನ್ ಗೊತ್ತಾ, ಸುಮ್ನೆ
ಏಯ್ ಯಾಕೆ ಕೆಣ್ಕಂತ ಇದೀನಿ.
ಅಲ್ಲಡಿ ಫ್ರೆಂಡ್ಸ್, ನವಿಲು ಜಾಗ್ರ ಆಡ್ತಿರೋದು ಅಲ್ಲಿ. ಝೂಮ್ ಹಾಕು, ಟೂ ಅಲ್ಲಿ ಇಡು, ಟೂ ಅಲ್ಲಿ ಇಡು, ಕಾಣಿಸ್ತೈತಾ?
ಬರಕಂತ ಈಗ
ಹ್ಞೂ ಚಿಟ್ಟೆ ಹಂಗೆ ಮಾಡ್ತಿರು, ಹತ್ರ ಬಾ. ಅಲ್ಲಿ ಮಮ್ಲಿ ಮಮ್ಲಿ ಇದು ರೀಲ್ಸಿಗೆ ಮಾಡು. ಸಾಕು ಫ್ರೆಂಡ್ಸ್. ಇವಾಗ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಬೇಕಾಯ್ತು, ಎಲ್ಲ ಮಾಡಿದ್ದಾಯಿತು, ನೋಡಿದ್ರಲ್ವ ಇಷ್ಟೊತ್ತರ್ಗು. ಸೊ ವಿಡಿಯೋ ಮಾಡಬೇಕಾದ್ರೆ ತುಂಬ ಜನ ಬರ್ತಾ ಇರ್ತಾರೆ, ಅವಾಗ ಬ್ರೇಕ್ ತೊಗೊಳ್ಳೇಬೇಕು. ಅವ್ರ ಮುಂದೆ ಏನೋ ಒಂಥರ ಮುಜುಗರ ಅಂತ ಅನಿಸ್ತಾ ಇರುತ್ತೆ ಮಾಡೋದಕ್ಕೆ. ಇಷ್ಟೊತ್ತವರೆಗೂ ಆಯಿತು ಅದೊಂದು ವಿಡಿಯೋ ಶೂಟ್ ಮಾಡೋದಕ್ಕೆ. ಸೊ ಇವಾಗ ಟೈಮ್ ಆಗಿದೆ, ಹಸ್ಕೊಂಡು ಇಟ್ಕೊಂಡು ಹೋಗ್ತೀವಿ.
ಅಲ್ಲಿ ಕಡೆ
ಕೀ ನಿಮ್ಮ ತಲೆ ಐತಲ್ಲ, ಹಿಂಗೆ ನಡಿ.
ಅಲ್ಲಿ ಹೋಗಕ್ಕಾಗಲ್ಲ, ಹಿಂಗ್ ಹೋಗ್ಬೇಕು ಇಲ್ಲಿ.
ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್.
ಅಲ್ಲಿ ತುಂಡಾಗಿ ಹಿಡ್ಕೊ ಹೋಗ್ಬೇಕೈತೆ.
ಏನು ಕ್ಯಾಚು?
ಹಾ, ಹಿಡ್ಕೊಳ್ಳ. ಛತ್ರಿ ಅಲ್ಲಿ ಎಮ್ಮೆ ಹಿಡ್ಕೊಬತ್ತೀನಿ. ಹಿಂಗ್ ನಡಿ, ಇಲ್ಲ ಹಿಂಗೆ ಅಲ್ಲಿ ಇಲ್ಲಿ ಇಲ್ಲಿ ಬಾ, ಅಲ್ಲಿ ದಾಟಕಲ್ಲ, ಇಲ್ಲಿ ಬಾ. ಹೈ. ಅದ್ಯಾರಿಗೆ ಎಲ್ಲ ಅಲ್ಲ, ಅಲ್ಲಿ ಎಮ್ಮೆ ಹಿಡ್ಕೊತೀನಿ ನಡಿ. ಅಯ್ ಅರ ಹಿಂಗ್ ಬಾ, ನಾನು ಹೋದ್ಮೇಲೆ ಬಾ, ಅದು ಬರ್ತದೆ.
ತಿರುಗಿಬಿಟ್ಟು ಹಸಿತತ್ ನಿನ್ನ. ಬಾಗಿಲು ಬನ್ನಿ, ವಿಡಿಯೋ ಎಡಿಟಿಂಗ್ ಮಾಡ್ತೀನಿ.
ಚಿಲ್ಕ.
ಓಹೋ, ಇವನೇ ಫ್ರೆಂಡ್ಸ್ ಶಾಂತ ಆಂಟಿ ದೊಡ್ಡ ಮಗ. ಆವಾಗಲೇ ನಾನು ಫಸ್ಟೇ ಹೇಳಿದ್ದೆ ವಿಡಿಯೋ ಅಂತಂದರೆ ಓಡೋಯ್ತಾನೆ ಅಂತ ಅಂದ್ಬಿಟ್ಟು. ಮಲಗಿದ್ದೇನೆ ನೋಡಿ, ಎಷ್ಟು ಬೇಕಾದರೂ ವಿಡಿಯೋಸ್ ಮಾಡ್ಕೋಬೋದು. ಅವಳು ಎರಡನೇವಳು, ಇವನು ದೊಡ್ಡವನು. ನೋಡಿ ಯಾಕೆ ಸೂಮ್ ಮಾಡ್ತೀನಿ.
ಇಲ್ಲ ಅಲ್ಲಿ ನಿನ್ ಜೊತೆ
ಇವನೇ ಫ್ರೆಂಡ್ಸ್ ದೊಡ್ಡ ಮಗ, ಶಾಂತಟಿ ದೊಡ್ಡ ಮಗ.
ಯಾಕಲ ನಿದ್ದೆ ನೀನಾರೇ ನಿದ್ದೆ ಮಾಡ್ತಾ ಇದೀಯಲ್ಲ?
ನಮ್ಮ ಅಣ್ಣ ಅಣ್ಣನೇ ಉದ್ದಾನ.
ಎಂತದ ಗುಂಡಿ ತೆಗ್ದಾಯ್ತಾ?
ನಮ್ಮ ಅಪ್ಪಂಗೆ ಅಡ್ಕೆ ನೋಡಕ್ಕ ಅಕ್ಕ, ನಮ್ಮ ಅಪ್ಪಂಗೆ.
ನನಗೆ ಕೇಳ್ತೀಯ ಅದೇ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ಹಳಸೆ ಹಣ್ಣು ಆಂಟಿ ಮೊನ್ನೆ ಕೊಟ್ಟಿದ್ದು, ಅಂಕಲ್ ಕಿಡ್ಗಿದ್ರಲ್ವಾ ಅದು. ಸೊ ವ್ಲಾಗಲ್ಲಿ ನೋಡಿರ್ತೀರ, ಲಾಸ್ಟ್ ವ್ಲಾಗಲ್ಲಿ ಹಣ್ಣಾಗೈತೆ ಅದು, ಘಮ ಘಮ ಅಂತೈತೆ. ಕುಯ್ಯೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆಂಟಿ ಫೋನ್ ಮಾಡಿದೆ, ಆಂಟಿ ಕುಯ್ಯೋಣ ಬನ್ನಿ ಅಂತ ಅಂದ್ಬಿಟ್ಟು. ಆಂಟಿ ಮನೇಲೂ ಇದ್ದಾವೆ ಹಳಸೆ ಹಣ್ಣು, ಇಲ್ಲೇ ಕುಯ್ಯೋಣ ಬಾ, ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದರು. ಹಾಗಾಗಿ ಅಲ್ಲಿಗೇನೆ ಹೋಗ್ತಾಯಿದ್ದೀವಿ. ಅಡುಗೆ ಆಗಿದೆ ನಮ್ಮ ಮನೇಲಿ, ತೋಟದಿಂದ ಬಂದು. ಸೊ ಅಡುಗೆ ಮಾಡಿ ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿಸಿ ಇವಾಗ ಹಳಸೆಹಣ್ಣು ಕುಯ್ಯೋಣ ಅಂದ್ಕೊಂಡೆ. ಅಷ್ಟೇ ಆಂಟಿನೇ ಬಾ ಅಲ್ಲೇ ಕುಯ್ಯೋಣ, ಅಡುಗೆ ಮಾಡಬೇಕು, ಅಡುಗೆ ಮಾಡ್ತೀನಿ, ಇವಾಗ ಬರೋಕ್ಕಾಗಲ್ಲ ಅಂತಂದರು. ಹಾಗಾಗಿ ಇವಾಗ ಎಲ್ಲರೂ ಕೂಡ ಅಲ್ಲೇ ಹೋಗ್ತಾಯಿದ್ದೀವಿ, ನಾನು ಮತ್ತು ಮಕ್ಕಳು ಎಲ್ಲ.
ಹಾಕಲ್ಲ ನಿಧಾನ.
ತಿನ್ನಲ್ಲ ಅವಳು.
ಒಂದಿಷ್ಟಲೇ ತಿನ್ಬೇಕು ಅಲ್ಲ, ಎರಡು ಒಂದಿಷ್ಟಲೇ ತಿನ್ಬೇಕು.
ಸಖತ್ ಸ್ವೀಟು.
ಹಣ್ಣು ಕೊಡು ಹೋಗ್ಬೇಕು. ಅದು.
ಸುಲಿಯಮ್ಮ ಹೆಂಗ?
ಕಿತ್ಕೊಂಡ್ ತಿಂದ್ರ.
ಹಿಂಗೆ ಹಿಂಗೆ.
ಇಲ್ಲ ಕುರುಕುಲ.
ಎಲ್ಲ ಕೊಡಿ.
ಯಾವ ಟೈಮ್ ಶುರುವಾಗಿದೆ ಹೇಳು?
ಆಂಟಿ ಬರ್ತೀವಿ.
ಗಿಣ್ಣೆ ಯಾವಾಗ ಕಾಸ್ತೀಯ?
ಬನ್ನಿ, ಆಮೇಲೆ ಊಟಕ್ಕೆ ಇಕ್ಬಿಟ್ಟು ಕಾಯಿಸಿ ಕಾಯಿಸ್ಕೆ ಬನ್ನಿ, ಹಾಲು ಕೊಡ್ತೀನಿ.
ಅಲ್ಲೇ ಕಾಸು ಬರ್ತೀನಿ. ನಾನೇ ತಿನ್ನಕಲ್ಲ ಕಾಸನ್ನ ಬಾ, ಎಲ್ಲ ರೆಡಿ ಮಾಡಿ.
ನೋಡಿದೆ ಮತ್ತೆ.
ಎಲ್ಲ ನಾನೇನು ತಿಂತೀನಿ ಗಿಣ್ಣವ, ಆ ಗಿಣ್ಣ ತಿನ್ನಕ.
ಕೋಲ್ ತಗೋತೀನಿ ಇವಾಗ ಆಟ ಮಾಡಿದ್ರೆ.
ಫೋನ್ ಎತ್ತದಿದ್ಯಾ? ಹಾಂ, ಫೋನ್ ಇಂಗ್ಲೀಷ್ ನೀರು ಬಿಡ್ತಾ.
ಫೋನ್ ಹಾಕಿದ್ಲು ಹೊಸ ಫೋನ್.
ಫ್ರೆಂಡ್ಸ್, ಏನು ಗೊತ್ತಾ, ನಾನು ನೆನ್ನೆ ಗಿಣ್ಣ ಕಾಯಿಸಿದ್ನಲ್ವಲ್ಲ, ಗಿಣ್ಣ ಕಾಯಿಸಿದ್ನಲ್ವಾ, ಅದಕ್ಕೆ ಆಂಟಿನೂ ಇವತ್ತು ನಮ್ಮ ಮನೇಲಿ
ಕಾಯಿಸ್ತಾ ಇದ್ದೀವಿ.
ಕಾಯಿಸ್ತಾ ಇದ್ದೀವಿ. ಆಂಟಿ ತಿನ್ನಲ್ಲ, ಅವ್ರ ಹಸ್ಬೆಂಡ್ ತಿನ್ನೋದು. ಬೆಲ್ಲ ಇತ್ತು, ಬೆಲ್ಲದಲ್ಲೇ ಮಾಡೋಣ ಅಂತಂದು ಮಾಡ್ತಾಯಿದ್ದೀವಿ. ಯಾಕಂಟಿ?
ನಿದ್ದೆ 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 ಹೋಗುತ್ತೆ.
ಸ್ವಲ್ಪ ಮೇಲೆ ಕುತ್ಕೊಳಕ್ಲ ಮಾಡಿ. ಬೆಲ್ಲ ಕರ್ಗದೆ ಯಾವಾಗಲೂ ಹೊಡೆದೋಗ್ಬಿಡ್ಬೇಕು ಬೆಲ್ಲಕ್ಕೆ, ಸರಿ ಆಯ್ತದೆ.
ದೇವರೇ ಆಂಜನೇಯನ ತೋರ್ಸಕ್ಕಪ್ಪ.
ಎಲ್ಲನೂ ಆಂಜನೇಯನ ಕೇಳಿ.
ಅವನೇ ನಮಗೆ ಕಾವಲು.
ದೊಡ್ಡ ದೊಡ್ಡ ಕಷ್ಟಕ್ಕೆಲ್ಲ ಕೇಳಬೇಕು ದೇವ್ರನ್ನ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಅಲ್ಲ.
ಇನ್ಯಾರು ಕೇಳೋಣ?
ನಮ್ಮೊಬ್ಬರನ್ನೇ ನೋಡ್ಕೊಂಡು ಕೂತಿರ್ತಾನ ದೇವರು?
ಇನ್ಯಾರನ್ನು?
ಬೇರೆಯವರೆಲ್ಲರನ್ನೂ ನೋಡಬಾರ್ದು.
ಕಾಣಿಸ್ತೆ ಸೊಂಟ ನೋವು.
ನೋಡಿ ಫ್ರೆಂಡ್ಸ್, ಅಮ್ಮನ
ತಿಂತಾರೆ.
ಈ ಗ್ಯಾಸ್ ಉರಿಯೋದು ಕಾಯ್ದಿದೆ. ಈ ಸ್ಮೆಲ್ಲು.
ಗ್ಯಾಸ. ಒಂದು ಶೆಲ್ ಹಾಕ್ಸ್ಬೇಕಲ್ಲ.
ಎದ್ದುಕೊಂಡು ನಿದ್ದೆ ಬರ್ತಾ ಮನೆಗೆ.
ಎಲ್ಲದ ಕೈ ಇರ್ಗಿದ್ ಮುತ್ಕೊಂಡು ಕೊಡು.
Good night, sweet dreams.
Bye.
Okay friends, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Thank you. Bye.